ಅಮೆರಿಕ ಜಗತ್ತಿನ ದೊಡ್ಡಣ್ಣ. ಇಡೀ ಜಗತ್ತು ಅವರು ಹೇಳಿದಾಗೆ ಕೇಳಬೇಕು, ಇಲ್ಲ ಅಂದರೆ ಟ್ಯಾಕ್ಸ್ ಹಾಕ್ತೀನಿ, ನಿಮ್ಮ ವಸ್ತುಗಳನ್ನು ತಗೊಳ್ಳೋದಿಲ್ಲ, ಇಲ್ಲ ನಿಮ್ಮ ಮೇಲೆ ದಾಳಿ ಮಾಡ್ತೀನಿ ಅಂತೆಲ್ಲ ದೇಶಗಳನ್ನು ಎದುರಿಸುವುದೇ ಅವರ ಕೆಲಸ. ಆದರೆ ಎಷ್ಟೋ ಮುಂದುವರೆದ ರಾಷ್ಟ್ರಗಳು ಅಂದರೆ ರಷ್ಯಾ, ಚೀನಾ, ಭಾರತ, ಇರಾನ್ ಅಂತ ರಾಷ್ಟ್ರಗಳು ಹೆಚ್ಚು ತಲೆಕೆಡಿಸ್ಕೊಳ್ಳೋದಿಲ್ಲ. ಸರಿ, ನಾನಿವಾಗ ಹೇಳೋ ವಿಷಯನ ಕೊನೆಯವರೆಗೂ ಕೇಳಿ. ಯಾವ ತರಹ ಅಮೇರಿಕ ಗೋಲ್ಡ್ನ ರಿಸರ್ವ್ ಮಾಡ್ತು, ಅವರ ಹತ್ತಿರ ಎಷ್ಟು ಗೋಲ್ಡ್ ಐತೆ, ಈ ಎಲ್ಲ ವಿಷಯಗಳನ್ನು ಹೇಳ್ತೀನಿ. ಕೊನೆಯವರೆಗೂ ಮಿಸ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಅದು 1914ರಿಂದ 1918ರ ಕಾಲಘಟ್ಟ. ಆ ಸಮಯದಲ್ಲಿ ಯುರೋಪ್ ದೇಶಗಳು ದೊಡ್ಡ ದೊಡ್ಡ ಸೇನೆ, ನೌಕಾಪಡೆ, ಆಯುಧಗಳನ್ನು ತುಂಬಾ ಹೆಚ್ಚಿಸ್ಕೊಳ್ತಾ ಇತ್ತು. ಆಗ ಯಾರು ಜಾಸ್ತಿ ಬಲಿಷ್ಠ ಅನ್ನೋ ಸ್ಪರ್ಧೆ ಇತ್ತು. 28 ಜೂನ್ 1914 ಆಸ್ಟ್ರಿಯಾ ಹಂಗರಿ ರಾಜಕುಮಾರ ಅರ್ಚಿಡ್ಯೂಕ್ ಫ್ರಾನ್ಸ್ ಫರ್ಡಿನೆಂಡ್ನ ಸೆರ್ಬಿಯಾ ದೇಶದ ಒಬ್ಬ ಗನ್ಮ್ಯಾನ್ ಕೊಲೆ ಮಾಡ್ತಾನೆ. ಇದು World War I ಗೆ ಕಾರಣ ಆಗುತ್ತೆ. ಮತ್ತೆ ಅಮೆರಿಕ ಮಾತ್ರ ಈ ಯುದ್ಧದಲ್ಲಿ ಭಾಗವಹಿಸಲ್ಲ.
Gentlemen, the world believes strength is proven only through war. But I stand before you to say this clearly.
ಆದರೆ ಅವರ ಹತ್ತಿರ ಶಸ್ತ್ರಗಳು ಬೇಜಾನಿರುತ್ತೆ. ಈ ಸಮಯವನ್ನೇ ಸರಿಯಾಗಿ ಬಳಸಿಕೊಂಡ ಅಮೆರಿಕ ಯುರೋಪ್ ರಾಷ್ಟ್ರಗಳಿಗೆ ತನ್ನ ಯುದ್ಧ ಸಲಕರಣೆಗಳನ್ನು ಮಾರೋಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಎಷ್ಟೋ ಯುರೋಪ್ ರಾಷ್ಟ್ರಗಳು ತನ್ನಲ್ಲಿರುವ ಗೋಲ್ಡ್ ರಿಸರ್ವ್ ಅನ್ನು ಮಾರೋಕೆ ಸ್ಟಾರ್ಟ್ ಮಾಡ್ತವೆ. ಅಮೆರಿಕದ ಫೆಡರಲ್ ಬ್ಯಾಂಕ್ ಗೋಲ್ಡ್ ರಿಸರ್ವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ ಮತ್ತು ಕೇಳಿದಷ್ಟು ಲೋನ್ ಕೊಡೋಕೆ ಹಿಂದೆ ಮುಂದೆ ನೋಡೋದಿಲ್ಲ. ಯಾಕಂದ್ರೆ ನಮ್ಮ ಎಕನಾಮಿ ಬೆಳಿಬೇಕು ಅಂದ್ರೆ ಎಲ್ಲ ರಾಷ್ಟ್ರಗಳು ಯುದ್ಧ ಮಾಡಬೇಕು ಅಂತ ಅಮೇರಿಕಾಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಇದು ಒಂದು ಕಾರಣ ಅಮೇರಿಕ ಇಷ್ಟು ಗೋಲ್ಡ್ ರಿಸರ್ವ್ ಮಾಡೋದಿಕ್ಕೆ ಸಾಧ್ಯವಾಗಿದ್ದು. Gold Reserve Act of 1934. 1934 January 30ರ gold reserve act ಅಮೆರಿಕದ ಮಹತ್ವದ ಕಾನೂನು ಆಗಿತ್ತು. ಈ ಕಾನೂನು ಮೂಲಕ ಸರ್ಕಾರವು ಚಿನ್ನವನ್ನು ರಾಷ್ಟ್ರೀಯಕರಣ ಅಂದರೆ ನ್ಯಾಷನಲೈಸೇಷನ್ ಮಾಡಿತು.
Today, this Parliament announces the Gold Reserve Act of 1934.
ನೋಡಿ ಫ್ರೆಂಡ್ಸ್, ಈ ಕಾನೂನಿನ ಪ್ರಕಾರ ಫೆಡರಲ್ ರಿಸರ್ವ್ ತನ್ನ ಬಳಿ ಇದ್ದ ಎಲ್ಲ ಚಿನ್ನದ ನಾಣ್ಯಗಳು ಮತ್ತು ಚಿನ್ನದ ಗಟ್ಟಿಗಳನ್ನು US ಟ್ರೆಜರಿಗೆ ಒಪ್ಪಿಸಬೇಕಾಯಿತು. ಈ ಕಾನೂನು ಖಾಸಗಿ ವ್ಯಕ್ತಿಗಳ ಕೈಯಲ್ಲಿ ಇರುವ ಮೌಲ್ಯಭರಿತ ಚಿನ್ನದ ಖಾಸಗಿ ಮಾಲೀಕತ್ವಕ್ಕೆ ಅಂತ್ಯವಾಡುತ್ತೆ. ಅಂದ್ರೆ ಪ್ರೈವೇಟ್ ವ್ಯಕ್ತಿಗಳ ಹತ್ತಿರ ಇದ್ದ ಚಿನ್ನ US ಟ್ರೆಜರಿಗೆ ಒಪ್ಪಿಸಬೇಕಾಗುತ್ತೆ. ಈಗ ಸ್ವಲ್ಪ ಗಮನವಿಟ್ಟು ಕೇಳಿ. ಈ ಕಾಯ್ದೆ ಆಗಿನ ಕಾಲದ ಅಮೆರಿಕದ ಅಧ್ಯಕ್ಷ ಫ್ರಾಂಕ್ಲಿನ್ ಡಿ ರೋಸವೆಲ್ಟ್ ಅವರಿಗೆ ಚಿನ್ನದ ಡಾಲರ್ಸ್ ಮೌಲ್ಯವನ್ನು 40% ಕಡಿಮೆ ಮಾಡುವ ಅಧಿಕಾರ ನೀಡಿತು. ಅಂದರೆ ಅಲ್ಲಿವರೆಗೂ ಒಂದು ಔನ್ಸ್ ಚಿನ್ನದ ಬೆಲೆ $20.67 ಇತ್ತು. ಅದನ್ನು ಅವರು ತಕ್ಷಣವೇ $35ಗೆ ಏರಿಸಿದ್ರು.
ನೋಡಿ ಫ್ರೆಂಡ್ಸ್, ಒಂದು ಔನ್ಸ್ is equal to 31.10 grams ಆಗಿರುತ್ತೆ. ಇದನ್ನು ಇನ್ನೂ ಸರಳವಾಗಿ ಹೇಳ್ತೀನಿ ಕೇಳಿ. ಚಿನ್ನದ ಬೆಲೆಯನ್ನು ಏರಿಸಿದ್ರೆ, ಅಂದರೆ ಮೊದಲು $20 ಕೊಟ್ಟರೆ ಸಿಗುತ್ತಿದ್ದ ಅಷ್ಟೇ ಚಿನ್ನಕ್ಕೆ ಇನ್ಮುಂದೆ $35 ಕೊಡಬೇಕು ಅಂತ ನಿಯಮ ಮಾಡಿದರೆ, ಅದೇ ಅಮೆರಿಕದ ಡಾಲರನ್ನು ಇಡೀ ಜಗತ್ತಿನ ಬಲಿಷ್ಠ ಕರೆನ್ಸಿಯನ್ನಾಗಿ ಮಾಡುತ್ತದೆ. California gold mining. ಸ್ನೇಹಿತರೆ, ಕ್ಯಾಲಿಫೋರ್ನಿಯಾ ಅನ್ನೋದು ಅಮೆರಿಕದ ಒಂದು ಶ್ರೀಮಂತ ರಾಜ್ಯ. 1848ರಿಂದ 1855ರ ಸಮಯದಲ್ಲಿ ಕ್ಯಾಲಿಫೋರ್ನಿಯಾ ಶ್ರೀಮಂತವಾಗಿ ಏನಿರಲಿಲ್ಲ. ಆದರೆ ಅಲ್ಲಿ ಸಿಕ್ಕ ಚಿನ್ನದ ಮೈನಿಂಗ್ನಿಂದ ರಾತ್ರೋರಾತ್ರಿ ಆ ರಾಜ್ಯ ಶ್ರೀಮಂತ ರಾಜ್ಯವಾಗಿ ಅಮೆರಿಕದ ಪ್ರಸಿದ್ಧ ರಾಜ್ಯವಾಗುತ್ತೆ. ಉದಾಹರಣೆಗೆ KGF ಥರ. ಸುಮಾರು 3 ಲಕ್ಷ ಜನರನ್ನು Mexico, China, Europe, South America ದೇಶಗಳಿಂದ ಕರೆದುಕೊಂಡು ಬಂದು ಕೆಲಸವನ್ನು ಮಾಡಿಸ್ಕೋತಾರೆ. ಇವರನ್ನ 49ers ಅಂತ ಕರೆಯುತ್ತಾರೆ. ಈ ಕೆಲಸಕ್ಕೆ ಬರೋರು ನಾವು ಬೇಗ ಶ್ರೀಮಂತರಾಗಬೇಕು ಅನ್ನೋ ಕನಸನ್ನು ಕಟ್ಟಿ ಬರ್ತಾರೆ. ಆದರೆ ಚಿನ್ನದ ಗಣಿಯಲ್ಲಿ ಕೆಲಸ ಮಾಡೋದು ಅಷ್ಟು ಸುಲಭದ ಕೆಲಸವಲ್ಲ ಅನ್ನೋದು ಎಷ್ಟೋ ಮುಗ್ಧ ಜನರಿಗೆ ಅರಿವೇ ಇರಲ್ಲ. ಸ್ನೇಹಿತರೆ, ನೀವು ಗಮನಿಸಬೇಕಾದ ಸಂಗತಿ ಏನು ಅಂದರೆ, ಒಂದು ಅಂದಾಜಿನ ಪ್ರಕಾರ ಅಮೆರಿಕದ ಸುಮಾರು 10 ಟ್ರಿಲಿಯನ್ ಬಿಲಿಯನ್ ಡಾಲರ್ಸ್ ಅಷ್ಟು ಆದಾಯವನ್ನು ಕ್ಯಾಲಿಫೋರ್ನಿಯಾ ಗೋಲ್ಡ್ ಮೈನಿಂಗ್ ಮಾಡ್ತಾರೆ. 1944 Bretton Woods system. 1944ರಲ್ಲಿ Bretton Woods ಒಪ್ಪಂದದ ನಂತರ ಅಮೆರಿಕದ ಡಾಲರ್ ಜಗತ್ತಿನ ಪ್ರಮುಖ ಕರೆನ್ಸಿಯನ್ನಾಗಿ ಪರಿಗಣಿಸ್ತಾರೆ. ಆಗಲೇ ಹೇಳಿದ ಹಾಗೆ ಈ ಒಪ್ಪಂದದಿಂದ ಅಮೆರಿಕದ $35 1 ಔನ್ಸ್ ಬಂಗಾರಕ್ಕೆ ಸಮ ಅನ್ನೋ ಒಪ್ಪಂದ ಆಗುತ್ತೆ. ಆಗ ಎಲ್ಲ ದೇಶಗಳು ಡಾಲರನ್ನು ಅವರು ಕರೆನ್ಸಿ ಕೊಟ್ಟು ಖರೀದಿ ಮಾಡಿಕೊಳ್ಳುತ್ತಾರೆ. ಅಮೆರಿಕ ಬಂಗಾರನ ತನ್ನ ದೇಶದಲ್ಲೇ ಶೇಖರಣೆ ಮಾಡುತ್ತೆ. ಇನ್ನು ಹೆಚ್ಚು ರಫ್ತು ಹೊಂದಿದ ದೇಶಗಳು ಡಾಲರ್ ಸಂಗ್ರಹಿಸ್ಕೊಳ್ತಾರೆ. ಎಲ್ಲ ದೇಶಗಳು ಅಮೆರಿಕದೊಂದಿಗೆ ಡಾಲರ್ನಲ್ಲೇ ವ್ಯವಹಾರ ಮಾಡ್ತಾರೆ. ಕೊನೆಗೆ ಡಾಲರ್ ಪ್ರಪಂಚದ ಕರೆನ್ಸಿಯಾಗಿ ಬದಲಾಗುತ್ತೆ. ಇವತ್ತು ಅದಕ್ಕೆ ಟ್ರಂಪ್ ತನಗೆ ಇಷ್ಟ ಬಂದಂಗೆ ಟ್ಯಾಕ್ಸ್ ರೇಟ್ ಚೇಂಜ್ ಮಾಡೋದು. ಸೊ ಸ್ನೇಹಿತರೆ, ಈ ಎಲ್ಲ ಕಾರಣಗಳಿಂದ ಅಮೇರಿಕ ಗೋಲ್ಡ್ ರಿಸರ್ವ್ ಮಾಡುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿ.